साहेबांना धन्यवाद, धन्यवाद, धन्यवाद. आता सर्वांनी जबरदस्त दोन गाया होतील ढोकळेवाडी गजाननच्या. आतापर्यंत अगदी सलेवाला कुठे गेलाय हो? सलेवाला आहे का सलेवाला? सर्व भाविक भक्तांना पोपट पुजारी यांच्यातर्फे सहर्ष स्वागत आहे. लक्ष द्या, हे दोन गाया झाल्यानंतर पुरुषांची पंगत जेवायला बसायची आहे, तरी कृपया कोणी लांब असेल तरी समोर यायचं आहे. आणि महिला मंडळाची एकच पंगत होणार आहे, तरी सर्व महिला मंडळांनी त्या एकच पंक्तीला बसून घ्यायचं आहे. आणि जे कोण वाढते आणि लक्ष द्या, जे महिला मंडळ आपण मांसाहारी खात नाही, त्यांना शाकाहारीची व्यवस्था केलेली आहे.
ಯಾವ ಊರು ರೀ? ಡ್ಯಾಬೇರಿ, ಡ್ಯಾಬೇರಿ ಬಂದ್ರಿ. ಯಾವ ಊರು ರೀ? ಡ್ಯಾಬೇರಿದವ್ರಿ. ಯಾವ ಊರು ರೀ? ಗೋಕುಳವಾಡಿ. ಯಾವ ಊರು? ಯಾವ ಊರು? ಎಲ್ಲಿ? ಮಹಾರಾಷ್ಟ್ರ? ನಾಗ್ ಢೋಕಳವಾಡಿ ಪಲ್ಕಿನ. ಯಾವ ಊರು ರೀ? ಊರು ಯಾವುದು ಊರು? ಯತ್ನಾಳ್ದ. ಪಲ್ಕಿ ಅಲ್ಲಿದ್ದೇನ್ರಿ? ದೇವ್ರ ಅಲ್ಲಿಂದ ಬಂದದ್ರಿ ಪಲ್ಕಿ.
राठोड काका यांच्याकडून सुद्धा 1001 रुपयाचं बहुमान आलेलं आहे. रामू लक्ष्मण राठोड, साकिन जालगरी, LT1 या भक्तांनी दोन्ही ढोल्याला 1-1 हजारचं बक्षीस दिलेलं आहे बघा, टोपी लावलेला आहे. बाबा बजरंग भगे, साकिन जालगरी यांच्याकडून सुद्धा गजानन 201 रुपयाचा बहुमान आलेला आहे. धन्यवाद, धन्यवाद, धन्यवाद. बापू बरकडे यांनी 1001 रुपये त्यांचा बहुमान घेऊन जायचं आहे. स्वतः येऊन स्वीकार करायचा आहे बापू बरकडे. हरकत नाही. सोडू नका, वाट चुकवू नका. वा वा, मारुती जाधव, हरकत नाही. वा रे बहादर वा. जुना रंग आला, जुना रंग. आता जत तालुका रायप्पा तांबे यांचं आगमन झालेलं आहे. तरी आमच्या निनाई कमिटीतर्फे त्यांना दिसत नाही, तरी ज्यांची चावी जर त्या गाडीला बसत असेल, जर चुकून जर गाडी नेली असेल इथनं, तरी ओळखून गाडी आणून इथं परत लावायची.
ಈಗ ಎಷ್ಟು ದಿವಸದಿಂದ ಜಾತ್ರೆ ನಡೀತಾ ಇದೆ?
ನೋಡ್ರಿ, ಇವತ್ತಿನ ದಿವಸ ಮೂರನೇ ದಿವಸ ರೀ ಜಾತ್ರೆ ನಡೀತಾ ಇದೆ. ಇದು 3 ವರ್ಷಕ್ಕೊಮ್ಮೆ ಹಬ್ಬ ಆಗ್ತದೆ. ಇದಕ್ಕ ಖೇಳ ಅಂತ ಹೇಳ್ತೇವೆ. ಎಲ್ಲಾ ಭಕ್ತಾದಿಗಳ ಕೂಡಿ ಈ ಒಂದು ತಾಯಿಯ ಒಂದು ಜಾತ್ರೆಯನ್ನು ನಾವು ಮಾಡ್ತಾ ಬಂದಿದ್ದೇವೆ, ಈಗ ಮಾಡ್ಲತ್ತಿದ್ದೇವೆ. ಇವತ್ತಿನ ದಿವಸ ಮೂರನೇ ದಿವಸ ರೀ.
ಕೊನೆಯ ದಿವಸ.
ಕೊನೆಯ ದಿನ.
ಇಲ್ಲಿ ಎಷ್ಟು ಜನ ಬಂದಿದ್ರು? ನಿಮ್ಮ ಅನಿಸಿದ ಪ್ರಕಾರ ಎಷ್ಟು ಜನ ಬಂದಿದ್ರು?
ನೋಡ್ರಿ, ಈಗ ಭಕ್ತರಲ್ಲಿ ಲೆಕ್ಕ ಹಾಕುವಂತ ವಿಷಯನೇ ಇಲ್ಲ, ಲೆಕ್ಕ ಅನ್ನೋದಿಲ್ಲ. 10-15 ಸಾವಿರ ನಮ್ ಲೆಕ್ಕಿಗಂತ ಒಂದು 20-25 ಸಾವಿರ ಜನ ಬಂದಿರ್ಬೇಕು. ಈ ನಮ್ಮ ಒಂದು ಅನಿಸಿಕೆ. ಹೋದ್ ಸಲ ಒಂದ್ 10-15 ಸಾವಿರ ಇದ್ರು, ಈ ಸಲ ಒಂದು 20-25 ಸಾವಿರ ಜನ ಸೇರಿದ್ದಾರ. ಈ ನಮ್ಮ ನೆರೆಹಳ್ಳಿಯ ಟಕ್ಕಳಕಿ ಗ್ರಾಮ, ಯತ್ನಾಳ ಗ್ರಾಮ, ಜಾಲಗಿರಿ ಗ್ರಾಮ ಇವರೆಲ್ಲರೂ ನಮಗೆ ಬಹಳ ಸಹಕಾರವನ್ನು ಕೊಟ್ಟು ಈ ಜಾತ್ರೆಯನ್ನು ನೆರವೇರಿಸ್ತಾರೆ.
ಈಗ ಪಲ್ಕಿಗಳು ಬಂದವ, ಈಗ ಪಲ್ಕಿಗಳು ಎಲ್ಲಿಂದ, ಯಾವ್ಯಾವ ಊರಿಂದ ಬಂದವು?
ನೋಡ್ರಿ, ನಮ್ಮ ಈ ಮೀನಾದೇವಿ ಒಂದು ಮೂಲಸ್ತಂಭ ಅಂದ್ರೆ ನಮ್ಮ ಹಿರಿಯರ ಕಾಲದಿಂದ ಬಂದಿರತಕ್ಕಂತ ಒಂದು ಸಾತಾರ ಜಿಲ್ಲಾ ಖಟಾವ್ ತಾಲೂಕ್ ಒಳಗ ನಮ್ಮ ಒಂದು ಹಿಂದಿನ ದಿವಸಗಳು ಕಳೆದಿರ್ತಕ್ಕಂತ ನಮ್ಮ ಹಿರಿಯರ ಊರು ಅದು ಕಲ್ಲಡೋನ್ ಅಂತ ಹೇಳಿ. ಅಲ್ಲಿ ಸಹಿತ ಇವತ್ತು ಡೋಕ್ಲೆವಾಡಿ ಅಂತ ಹೆಸರಿದೆ ಮಹಾರಾಷ್ಟ್ರದಲ್ಲಿ. ಅಲ್ಲಿಯ ಒಂದು ಪಲ್ಲಕ್ಕಿಯನ್ನ ನಾವು ಆಗರದಿಂದ ಕರೆಸಿ ಈ ನಮ್ಮ ಈ ಜಾತ್ರೆಗೆ ಅಲ್ಲಿ ಎಲ್ಲ ನಮ್ಮ ಅಣ್ಣ ತಮ್ಮರು ಆ ದೇವ್ರ ತಗೊಂಡು ಬಂದಿದ್ದಾರೆ. ಪ್ರತಿ ಸಲಾನು ಬರ್ತಾರ.
ಮತ್ತೆ ಯಾವ ಊರು?
ಮತ್ತು ಈ ಮೀನಾದೇವಿಯ ತಂಗಿ ಆದಂತ ದ್ಯಾಬೇರಿ ವಾಗ್ದೇವಿ ಹಿರಿಯ ಅಕ್ಕ 3 ವರ್ಷಕ್ಕೊಮ್ಮೆ ತಂಗಿಯ ಭೇಟಿಗೆ ಬರ್ತಾರೆ. ಇದು ಒಂದು ಬುನಾದಿಯಿಂದ ಬಂದಿರತಕ್ಕಂತ ಒಂದು ಕಾಯಕರಿದು. ಅದು ಅಕ್ಕ ತಂಗಿಯರು ಏನದು ಹಿಂದೆ ಆಗ್ಯದ, ನಾನು ನಿನ್ನ ಭೇಟಿಗೆ ಬರ್ತೀನಿ ಅಂತೇಳಿ ಒಂದು ವಚನವನ್ನು ಕೊಟ್ಟು ಇವತ್ತಿನ ದಿವಸ ಅಕ್ಕ ತಂಗಿಯ ಭೇಟಿಗೆ ಬಂದು ಈ ಗೋಕ್ಲೆವಾಡಿ ತಾತುಬಾ ವಸ್ತಿಯಲ್ಲಿ ಖೇಳ ಅನ್ನುವಂತ 3 ದಿನಗಳ ಕಾಲ ಕಾಲಹರಣವನ್ನು ಮಾಡಿ ಅವರವರ ಭಕ್ತರಿಗೆ ಏನು ಕೊಡ್ಬೇಕು ಅದನ್ನು ಕೊಟ್ಟು ಆಶೀರ್ವಾದವನ್ನು ಮಾಡಿ ಹೋಗ್ತಾರೆ.
ಇನ್ನೂ ಎಲ್ಲೆಲ್ಲಿ ಬಂದವ?
ಇನ್ನು ನೆರೆಹಳ್ಳಿಯಾದಂತ ನಮ್ಮ ಯತ್ನಾಳ್ ಗ್ರಾಮದ ಕರಿಸಿದ್ದೇಶ್ವರ ಅವರಾದರೂ ಈ ಒಂದು ತಮ್ಮನ.
ತಮ್ಮನ ಒಂದು ರೂಪ ತಗೊಂಡು ಅಕ್ಕ ತಂಗಿಯರ ಭೇಟಿಗೆ ಅವರೇ ಸಹಿತ ಇಲ್ಲಿ ಪಲ್ಲಕ್ಕಿಯನ್ನು, ಆ ಪಲ್ಲಕ್ಕಿಯನ್ನು ನಾವು ಇಲ್ಲಿ ಕರೆಸ್ಕೊಂಡೇವು. ಮತ್ತು ಅದೇ ರೀತಿ ಜತ್ ತಾಲೂಕ್ ಮೋಟೆವಾಡಿ ಗ್ರಾಮದ ನಗರ ಸಿದ್ದೇಶ್ವರ ದೇವರ ಅವರು, ಮೋಟೆವಾಡಿ ಗ್ರಾಮ ಅಂದ್ರ ಈಗ ಸದ್ಯ ನಮ್ಮಲ್ಲಿ ತವರ ಮನೆ ಇದ್ದಂಗ. ಅವರು ಎಲ್ಲರೂ "ಏ, ಇಲ್ರಿ, ನಾವು ಹಂಗೆ ಹಂಗ್ ಬರೋಣ, ನಾವು ನಮ್ ದೇವರ ತಗೊಂಡ್ ನಿಮ್ ಜಾತ್ರೆಗೆ ಬರ್ತೇವೆ" ಅಂತ ಹೇಳಿ ಮೋಟೆವಾಡಿ ಮತ್ತು ಕಾಗನೂರು ಗ್ರಾಮದವರು ಅವರು ಕೂಡ ನಗರ ಸಿದ್ದೇಶ್ವರನ ಕರೆಸ್ಕೊಂಡು ಈ ಅಕ್ಕ ತಂಗಿಯರ ಭೇಟಿಗೆ ಬಂದು 3 ದಿನಗಳ ಕಾಲ ಇಲ್ಲೇ ಇದ್ದು ಈ ಜಾತ್ರೆಯನ್ನ ಪೂರ್ಣ ವಿರಾಮನ ಮಾಡಿ ಹೋಗ್ತಾರೆ.
ಇಲ್ಲಿ ಈ ರೀತಿ ಎಲ್ಲಾ ಜಾತ್ರೆಗಳು, ಎಲ್ಲಾ ದೇವರ ಪಲ್ಕಿಗಳು ಇವತ್ತು ಮುಕ್ತಾಯ ಅಂತ, ಮುಕ್ತಾಯ ಅಂತ ಯಾವ ರೀತಿ ಮಾಡ್ತಾರೆ?
ಹೌದು. ಮುಕ್ತಾಯ ಅಂತ ನೋಡ್ರಿ, ಈಗ ಭಕ್ತರಲ್ಲಿ ಒಂದು ಬರುವ ಆಗಮನ, ಹೋಗುವ ವಿರಾಮ. ಅಂದ್ರೆ ಜಾತ್ರೆಯ ಒಂದು ಮುಕ್ತಾಯಕ್ಕೆ ನಾವು ಮುಕ್ತಾಯ ಅಂತ ಹೇಳ್ತೀವಿ, ವಿರಾಮ ಅಂತ ಹೇಳ್ತೇವೆ. ಕರಿ ಹರಕೆ ಕಾರ್ಯಕ್ರಮ ಅಂತ ಹೇಳಿ ಈ ಪಶ್ಚಿಮ ದಿಕ್ಕಿಗೆ, ಗುಡಿಯಿಂದ ಹಿಂದೆ ಹೋಗಿ ಪಶ್ಚಿಮ ದಿಕ್ಕಿಗೆ ಪ್ರಸಾದವನ್ನು ಹಂಚಿ, ಒಂದು ಎಳೆನೀರು ತೆಂಗಿನಕಾಯಿಯನ್ನು ಒಡೆದು ನಾವು ಈ ಕಾರ್ಯಕ್ರಮ ವಿರಾಮವನ್ನು ಕೊಟ್ಟು ಅವರವರ ಊರಿಗೆ ಹೋಗಿ ಸೇರ್ಕೋತಾರೆ.
ಈ ಬಂದಿರುವಂತ ಎಲ್ಲಾ ಭಕ್ತಾದಿಗಳಿಗೆ ನಿಮ್ ತಾಯಿಯ ಎಲ್ಲಾ ಪಲ್ಕಿಗಳು, ಎಲ್ಲಾ ಇತರ ತಾಯಿ ತ್ಯಾಗದ ತಾಯಿಗೂ ಸಹಿತ ಇಲ್ಲಿ ಆಶೀರ್ವಾದ ಎಲ್ಲಾ ಭಕ್ತಾದಿಗಳ ಮೇಲೆ ಇರ್ಲಿ ಅಂತ Banjara Mediaಯಿಂದ ಈ ಜಾತ್ರೆ ಯಶಸ್ವಿ ಆಗ್ಲಿ, ತಾಯಿಗಳ ಆಶೀರ್ವಾದ ಎಲ್ಲರ ಮೇಲೆ ಇರ್ಲಿ ಅಂತ ಹೇಳಿ ಧನ್ಯವಾದ.
ಧನ್ಯವಾದ.
ತಮ್ಮ ಹೆಸರು?
ನನ್ನ ಹೆಸರು ಲಗಮಣ್ಣ ಪೂಜಾರಿ ಅಂತ ಹೇಳಿ.
ಯಾವ?
ಟಕ್ಕಳಕಿ. ನಮ್ಮ ಎರಡು ವಾಲಗದ ಮೇಳ ಅದಾವ್ರಿ, ಹುಬ್ನೂರ ಮತ್ತು ಟಕ್ಕಳಕಿ ಅಂತ ಹೇಳಿ. ಎರಡು ವಾಲಗದ ಮೇಳ ಉತ್ತಮ ರೀತಿಯಿಂದ ನಾವು ಡೋಳ ಕುಣಿತ, ಶ್ರೀ ಲಾಯಂಬಿಕ ಡೋಳ ಕುಣಿತ ಮತ್ತು ಶ್ರೀ ಮಾಳಿಂಗೇಶ್ವರ ಡೋಳ ಕುಣಿತ ಅಂತೇಳಿ, ಶ್ರೀ ಮಾಳಿಂಗೇಶ್ವರ ಡೋಳ ಕುಣಿತ ಅಂತೇಳಿ ನಾವು ಡೋಳ ಕುಣಿತ ಮಾಡ್ತೀವಿ. ಅದರಿಂದ ಈ ನಮ್ಮ ಪೂಜಾರಿ ಅವರು ಸಹಕಾರ, ನಮಗ ಆಶೀರ್ವಾದ ಐತಿ. ಅದರಿಂದ ನಾವು ಎಲ್ಲಿ ಬೇಕಾದಲ್ಲಿ ಡೋಳ ಬಾರಿಸಿ ಬರ್ತೀವಿ. ಆದ್ರೂ ಇವತ್ತಿನ ದಿವಸ ನಾವೆಲ್ಲಾ ಕಡೆ ತಿರುಗಾಡಿ ನೋಡಿದ್ರು ಇಲ್ಲಿ ಜಾತ್ರೆ ನೋಡಿದ್ರೆ ನಮ್ಗೆ ಏನಪ್ಪಾ ಮಂದಿ ಅನ್ನುವಂಗ ಆಗಿತ್ತು. ಆದ್ರೆ ಒಳ್ಳೆ ರೀತಿಯಿಂದ ಜಾತ್ರೆ ಉತ್ತಮ ರೀತಿಯಿಂದ ಆಗೈತಿ. ಏನೇ ಹೇಳ್ಬೇಕಾದ್ರ ಈ ಪೊಪ್ಪಟ್ ಪೂಜಾರಿ ಅವ್ರಿಗೆ ಧನ್ಯವಾದ ಹೇಳ್ಬೇಕಂತೇಳಿ ನಮ್ಮಲ್ಲಿ ವಿನಂತಿ.